ಸ್ವತಂತ್ರ ವಿಚಾರ, ಮಾನವೀಯ ಮೌಲ್ಯಗಳು ಮತ್ತು ವಿಶಾಲ ಹೃದಯಕ್ಕೆ ಹೆಸರಾದ ಕುಂಭ ರಾಶಿಯವರೇ ಸಿದ್ಧರಾಗಿ. ನವೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಕೇವಲ ಒಂದು ತಿಂಗಳಲ್ಲ. ಇದು ನಿಮ್ಮ ಕಠಿಣ ಪರಿಶ್ರಮಕ್ಕೆ, ನೀವು ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ಪ್ರತಿಫಲ ಸಿಗುವ ಸಮಯ. ನಿಮ್ಮ ಸಾಡೇಸಾತಿ ಶನಿಯ ಪರೀಕ್ಷೆಯ ನಡುವೆಯೇ ಗ್ರಹಗಳ ರಾಜ ಸೂರ್ಯನು ರಣಕಹಳೆ ಊದಿ ನಿಮಗೆ ಒಂದು ಅದ್ಭುತವಾದ ಕರ್ಮ ರಾಜಯೋಗವನ್ನು ನೀಡಲು ಬರುತ್ತಿದ್ದಾನೆ. ಒಂದು ಕಡೆ ಈ ಕರ್ಮ ರಾಜಯೋಗವು ನಿಮ್ಮನ್ನು ವೃತ್ತಿ ಜೀವನದಲ್ಲಿ ಗೆಲುವಿನ ಓಟದೊಂದಿಗೆ ಅತ್ಯುನ್ನತ ಶಿಖರಕ್ಕೆ ಕೊಂಡೊಯ್ಯಲಿದೆ. ನಿಮಗೆ ಅಧಿಕಾರ, ಗೌರವ ಮತ್ತು ಸಂಪತ್ತನ್ನು ತಂದುಕೊಡಲಿದೆ. ಮತ್ತೊಂದು ಕಡೆ ಶನಿದೇವ ಮತ್ತು ರಾಹುವಿನ ಪ್ರಭಾವದಿಂದ ನಿಮ್ಮ ಆರೋಗ್ಯ ಮತ್ತು ಮಾತು ನಿಮ್ಮ ಜೀವನದ ಅತಿದೊಡ್ಡ ಪರೀಕ್ಷೆಯಾಗಿ ನಿಲ್ಲಲಿದೆ. ಏನಿದು ಅದ್ಭುತ ಯೋಗ, ಯಾವುದು ಶನಿಯ ದೊಡ್ಡ ಸವಾಲು, ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸಲಿರುವ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೈ ಶನಿದೇವ ಎಂದು ಕಾಮೆಂಟ್ ಮಾಡಿ. ಕುಂಭ ರಾಶಿಯ ಅಧಿಪತಿ ಶನಿದೇವ. ಶನಿ ಎಂದರೆ ನ್ಯಾಯ, ಶಿಸ್ತು, ಕರ್ಮ ಮತ್ತು ಸ್ಥಿರತೆ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಶನಿಯು ನಿಮ್ಮ ಸ್ವಂತ ರಾಶಿಯಲ್ಲಿಯೇ, ಅಂದರೆ ನಿಮ್ಮ ಲಗ್ನದಲ್ಲಿಯೇ ಸ್ಥಿತನಾಗಿ ಶಶ ಮಹಾಪುರುಷ ರಾಜಯೋಗವನ್ನು ಸೃಷ್ಟಿಸುತ್ತಿದ್ದಾನೆ. ಇದು ನಿಮ್ಮ ವ್ಯಕ್ತಿತ್ವಕ್ಕೆ ಅಗಾಧವಾದ ಶಕ್ತಿ, ಗಾಂಭೀರ್ಯ ಮತ್ತು ಸ್ಥಿರತೆಯನ್ನು ತಂದುಕೊಡುತ್ತದೆ. ಆದರೆ ಇದು ಅಂತಿಮ ಹಂತದ ಸಾಡೇಸಾತಿ ಶನಿಯ ಪ್ರಭಾವವೂ ಆಗಿರುವುದರಿಂದ ನಿಮ್ಮ ಮೇಲೆ ಅತಿಯಾದ ಜವಾಬ್ದಾರಿ, ಒತ್ತಡ ಮತ್ತು ಆಲಸ್ಯವನ್ನು ತರಲಿದೆ. ಇದರ ಜೊತೆಗೆ ದೇವಗುರು ಬೃಹಸ್ಪತಿಯು ನಿಮ್ಮ ಸುಖ ಸ್ಥಾನವಾದ ನಾಲ್ಕನೇ ಮನೆಯಲ್ಲಿ ಸಂಚರಿಸುತ್ತಾ ನಿಮ್ಮ ಕುಟುಂಬ, ಆಸ್ತಿ ಮತ್ತು ವಾಹನ ಸುಖವನ್ನು ರಕ್ಷಿಸಲಿದ್ದಾನೆ. ಆದರೆ ಈ ತಿಂಗಳ ಅತ್ಯಂತ ದೊಡ್ಡ ಬದಲಾವಣೆ ನಡೆಯುವುದು ತಿಂಗಳ ಮಧ್ಯಭಾಗದಲ್ಲಿ. ಗ್ರಹಗಳ ರಾಜ ಸೂರ್ಯನು ನಿಮ್ಮ ಭಾಗ್ಯಸ್ಥಾನದಿಂದ ನಿಮ್ಮ ಕರ್ಮಸ್ಥಾನಕ್ಕೆ ಪ್ರವೇಶಿಸುತ್ತಾನೆ. ಇದು ದಿಗ್ಬಲವನ್ನು ಪಡೆದು ನಿಮಗೆ ಕರ್ಮ ರಾಜಯೋಗವನ್ನು ಸೃಷ್ಟಿಸುತ್ತದೆ. ಇದೇ ಸಮಯದಲ್ಲಿ ಶುಕ್ರ ಮತ್ತು ಬುಧನು ನಿಮ್ಮ ಲಾಭ ಸ್ಥಾನಕ್ಕೆ ಪ್ರವೇಶಿಸುವುದರಿಂದ ನೀವು ಮಾಡುವ ಪ್ರತಿಯೊಂದು ಕೆಲಸವೂ ಲಾಭವಾಗಿ ಪರಿವರ್ತನೆಯಾಗಲಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಗ್ರಹಗಳು ನಿಮ್ಮನ್ನು ಉದ್ಯೋಗದಲ್ಲಿ ರಾಜನನ್ನಾಗಿ ಮಾಡಲು ಸಂಕಲ್ಪ ಮಾಡಿವೆ. ಆದರೆ ರಾಹು ಕೇತುಗಳ ಅಕ್ಷ ಮತ್ತು ಶನಿಯು ನಿಮ್ಮನ್ನು ಪರೀಕ್ಷಿಸಲು ಕಾದಿವೆ. ಅದರ ಬಗ್ಗೆ ನಾವು ಮುಂದೆ ತಿಳಿಯೋಣ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡೋಣ. ಮೊದಲಿಗೆ ವೃತ್ತಿ ಜೀವನ. ಕುಂಭರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಹೊಸತನ ಮತ್ತು ಸೃಜನಶೀಲತೆ ಎಂದರೆ ಬಹಳ ಇಷ್ಟ. ಈ ತಿಂಗಳು, ವಿಶೇಷವಾಗಿ ತಿಂಗಳ ದ್ವಿತೀಯಾರ್ಧದಲ್ಲಿ ನಿಮ್ಮ ವೃತ್ತಿ ಜೀವನವು ರಾಕೆಟ್ ವೇಗದಲ್ಲಿ ಮುನ್ನುಗ್ಗಲಿದೆ. ನೀವು ಉದ್ಯೋಗದಲ್ಲಿದ್ದರೆ ಕರ್ಮ ರಾಜಯೋಗದ ಪ್ರಭಾವದಿಂದ ಬಹುಕಾಲದಿಂದ ನೀವು ಕಾಯುತ್ತಿದ್ದ ಬಡ್ತಿ, ಅಧಿಕಾರ ಅಥವಾ ದೊಡ್ಡ ಜವಾಬ್ದಾರಿ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ನಿಮ್ಮ ಮಾತಿಗೆ ಕಚೇರಿಯಲ್ಲಿ ವಿಶೇಷ ಬೆಲೆ ಬರುತ್ತದೆ. ನಿಮ್ಮ ನಾಯಕತ್ವದ ಗುಣಗಳು ಪ್ರಕಟವಾಗಲಿದ್ದು ದೊಡ್ಡ ತಂಡವನ್ನು ಮುನ್ನಡೆಸುವ ಅವಕಾಶ ಸಿಗಲಿದೆ. ತಂತ್ರಜ್ಞಾನ, ಸಂಶೋಧನೆ, ಎಂಜಿನಿಯರಿಂಗ್, ಸಮಾಜ ಸೇವೆ ಅಥವಾ ಬೋಧನಾ ವೃತ್ತಿಯಲ್ಲಿರುವವರಿಗೆ ಇದು ಅತ್ಯಂತ ಯಶಸ್ವಿ ತಿಂಗಳು. ಸರ್ಕಾರಿ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಅಥವಾ ಸರ್ಕಾರಿ ಕಾಂಟ್ರಾಕ್ಟುಗಳಿಗಾಗಿ ಕಾಯುತ್ತಿರುವವರಿಗೆ ಶುಭ ಸುದ್ದಿ ನಿಶ್ಚಿತ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಕುಂಭ ರಾಶಿಯವರಿಗೆ ಇದು ಲಾಭದ ಸುಗ್ಗಿಕಾಲ. ಶುಕ್ರ ಮತ್ತು ಬುಧನ ಸಂಚಾರವು ನಿಮ್ಮ ವ್ಯವಹಾರದಲ್ಲಿ ಹೊಸ ಉತ್ಸಾಹವನ್ನು ತರುತ್ತದೆ. ಹೊಸ ಒಪ್ಪಂದಗಳು, ಹೊಸ ಪಾಲುದಾರಿಕೆಗಳು ಮತ್ತು ನಿರೀಕ್ಷೆಗೂ ಮೀರಿದ ಲಾಭಾಂಶವನ್ನು ಕಾಣುವಿರಿ. ನಿಮ್ಮ ವ್ಯವಹಾರದ ಹೆಸರು ಮತ್ತು ಕೀರ್ತಿ ಎಲ್ಲೆಡೆ ಹರಡಲಿದೆ. ವೃತ್ತಿ ಕ್ಷೇತ್ರದವರಿಗೆ ವಿಶೇಷ ಸೂಚನೆ: ಈ ಯಶಸ್ಸು ಶನಿಯ ಪರೀಕ್ಷೆಯಾಗಿದೆ.
ಅಧಿಕಾರ ಬಂದಾಗ ಅಹಂಕಾರ ಪಡಬೇಡಿ. ನಿಮ್ಮ ಕೈಕೆಳಗಿನ ಉದ್ಯೋಗಿಗಳನ್ನು ವಿನಯದಿಂದ ನಡೆಸಿಕೊಳ್ಳಿ. ಇನ್ನು ಹಣಕಾಸಿನ ವಿಚಾರ ನೋಡುವುದಾದರೆ, ಲಾಭ ಸ್ಥಾನದಲ್ಲಿ ಶುಕ್ರ ಮತ್ತು ಬುಧನ ಸಂಚಾರವು ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯವನ್ನು ತರುತ್ತಿದೆ. ಹಣದ ಹರಿವು ಒಂದಲ್ಲ ಹಲವು ಮೂಲಗಳಿಂದ ಬರಲಿದೆ. ನಿಮ್ಮ ವೃತ್ತಿಯಲ್ಲಿನ ಯಶಸ್ಸು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಪ್ರತಿಫಲಿಸುತ್ತದೆ. ಹಿಂದೆ ಮಾಡಿದ ಹೂಡಿಕೆಗಳು ಈಗ ಉತ್ತಮ ಲಾಭವನ್ನು ತಂದುಕೊಡಲಿವೆ. ದೇವಗುರು ಬೃಹಸ್ಪತಿಯು ನಾಲ್ಕನೇ ಮನೆಯಲ್ಲಿರುವುದರಿಂದ ಭೂಮಿ, ಮನೆ ಅಥವಾ ಹೊಸ ವಾಹನವನ್ನು ಖರೀದಿಸುವ ನಿಮ್ಮ ಕನಸು ನನಸಾಗಲು ಇದು ಅತ್ಯುತ್ತಮ ಸಮಯ. ಆದರೆ ಎರಡನೇ ಮನೆಯಲ್ಲಿ ರಾಹು ಇರುವುದರಿಂದ ಹಣಕಾಸಿನ ವ್ಯವಹಾರದಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಯಾರನ್ನು ಕಣ್ಣು ಮುಚ್ಚಿ ನಂಬಬೇಡಿ. ಕುಟುಂಬಕ್ಕಾಗಿ ಅನಿರೀಕ್ಷಿತ ಖರ್ಚುಗಳು ಸಹ ಹೆಚ್ಚಾಗಬಹುದು. ಆರೋಗ್ಯವೇ ಭಾಗ್ಯ. ಇದು ಈ ತಿಂಗಳು ನೀವು ಅತ್ಯಂತ ಗಮನ ಹರಿಸಬೇಕಾದ ಕ್ಷೇತ್ರ. ನಿಮ್ಮ ರಾಶ್ಯಾಧಿಪತಿ ಶನಿಯೇ ನಿಮ್ಮ ಲಗ್ನದಲ್ಲಿ ಶನಿ ಇರುವುದರಿಂದ ಮಾನಸಿಕ ಒತ್ತಡ, ಆತಂಕ ಮತ್ತು ವಿಪರೀತ ಆಲಸ್ಯ ನಿಮ್ಮನ್ನು ಕಾಡಬಹುದು. ಇದರ ಜೊತೆಗೆ ಅಷ್ಟಮ ಸ್ಥಾನದಲ್ಲಿ ಕೇತುವಿನ ಸಂಚಾರವು ಹಠಾತ್ ಆರೋಗ್ಯ ಸಮಸ್ಯೆಗಳನ್ನು ತರಬಹುದು. ಸಮಸ್ಯೆಯನ್ನು ಪತ್ತೆ ಹಚ್ಚುವುದೇ ಕಷ್ಟವಾಗಬಹುದು. ನರಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಮೂಳೆ ನೋವು ಅಥವಾ ಹಳೆಯ ಕಾಯಿಲೆಗಳು ಮರುಕಳಿಸಬಹುದು. ಮಂಗಳನ ಸಂಚಾರವು ಜೀರ್ಣಕ್ರಿಯೆ ಮತ್ತು ರಕ್ತದೊತ್ತಡದ ಬಗ್ಗೆ ಎಚ್ಚರಿಕೆ ವಹಿಸಲು ಸೂಚಿಸುತ್ತದೆ. ಆದ್ದರಿಂದ ಈ ತಿಂಗಳು ಆರೋಗ್ಯವನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬೇಡಿ. ಯೋಗ, ಧ್ಯಾನ ಮತ್ತು ನಿಯಮಿತ ವ್ಯಾಯಾಮವನ್ನು ನಿಮ್ಮ ಜೀವನದ ಭಾಗವಾಗಿಸಿಕೊಳ್ಳಿ. ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ಇದು ಮಿಶ್ರಫಲಗಳ ತಿಂಗಳು. ನಿಮ್ಮ ಕುಟುಂಬ ಸ್ಥಾನದಲ್ಲಿ ರಾಹು ಇರುವುದರಿಂದ ಮತ್ತು ಶನಿಯು ಲಗ್ನದಲ್ಲಿರುವುದರಿಂದ ನಿಮ್ಮ ಮಾತು ಅತ್ಯಂತ ಕಠೋರ ಮತ್ತು ನೇರವಾಗಬಹುದು. ಇದರಿಂದಾಗಿ ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ತೀವ್ರ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಪ್ರೀತಿಯಲ್ಲಿರುವ ಜೋಡಿಗಳು ತಮ್ಮ ನಡುವೆ ಮೂರನೇ ವ್ಯಕ್ತಿಯ ಪ್ರವೇಶವಾಗದಂತೆ ಎಚ್ಚರವಹಿಸಿ. ವಿವಾಹಿತರ ಜೀವನದಲ್ಲಿ ನೀವು ಕೆಲಸದ ಒತ್ತಡವನ್ನು ಮನೆಗೆ ತರುವುದರಿಂದ ಸಾಮರಸ್ಯ ಹಾಳಾಗಬಹುದು. ಆದರೆ ನಾಲ್ಕನೇ ಮನೆಯಲ್ಲಿರುವ ಗುರುವು ನಿಮ್ಮ ಕೌಟುಂಬಿಕ ಜೀವನವನ್ನು ಸಂಪೂರ್ಣವಾಗಿ ಹಾಳಾಗದಂತೆ ರಕ್ಷಿಸುತ್ತಾನೆ. ನಿಮ್ಮ ತಾಯಿಯೊಂದಿಗಿನ ಸಂಬಂಧ ಸುಧಾರಿಸುತ್ತದೆ. ವಿದ್ಯಾರ್ಥಿಗಳಿಗೆ ಶನಿದೇವ ನಿಮ್ಮಿಂದ ಕಠಿಣ ಪರಿಶ್ರಮ ಮತ್ತು ಶಿಸ್ತನ್ನು ಬಯಸುತ್ತಾನೆ. ಸುಲಭ ಯಶಸ್ಸು ಸಿಗುವುದಿಲ್ಲ, ಆದರೆ ಗುರುಬಲ ಚೆನ್ನಾಗಿರುವುದರಿಂದ ನಿಮ್ಮ ಶ್ರದ್ಧೆಗೆ ತಕ್ಕ ಫಲಿತಾಂಶ ಖಂಡಿತ ಸಿಗುತ್ತದೆ. ತಾಂತ್ರಿಕ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳಿಗೆ ವಿಶೇಷ ಯಶಸ್ಸು ಕಾದಿದೆ. ಆಲಸ್ಯವನ್ನು ಬಿಟ್ಟು ಗುರಿಯತ್ತ ಗಮನ ಹರಿಸಿದರೆ ಗೆಲುವು ನಿಮ್ಮದೇ. ಇಲ್ಲಿಯವರೆಗೆ ಎಲ್ಲವೂ ಸಕಾರಾತ್ಮಕ ಮತ್ತು ನಕಾರಾತ್ಮಕವಾಗಿ ಮಿಶ್ರವಾಗಿದೆ ಅಲ್ಲವೇ? ವೃತ್ತಿಯಲ್ಲಿ ರಾಜಯೋಗ, ಆದರೆ ಆರೋಗ್ಯ ಮತ್ತು ಸಂಬಂಧಗಳಲ್ಲಿ ದೊಡ್ಡ ಪರೀಕ್ಷೆ. ನಾನು ಆರಂಭದಲ್ಲಿ ಹೇಳಿದಂತೆ ಈ ತಿಂಗಳು ಎರಡು ಕಠಿಣ ಸವಾಲುಗಳು ನಿಮ್ಮ ದಾರಿಗೆ ಬರಲಿವೆ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳಿನಲ್ಲಿ ಎದುರಾಗುವ ಮೊದಲ ಸವಾಲು ಜನ್ಮ ಶನಿ ಮತ್ತು ಅಷ್ಟಮಕೇತು ನಿಮ್ಮನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ದುರ್ಬಲಗೊಳಿಸಲು ಪ್ರಯತ್ನಿಸುತ್ತವೆ. ಆಲಸ್ಯ, ಒತ್ತಡ, ನಿದ್ರಾಹೀನತೆ ಮತ್ತು ಹಠಾತ್ ಆರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಪರೀಕ್ಷಿಸುತ್ತವೆ. ಎರಡನೆಯ ದೊಡ್ಡ ಸವಾಲು, ಎರಡನೇ ಮನೆಯಲ್ಲಿರುವ ರಾಹು ನಿಮ್ಮ ಮಾತನ್ನು ವಿಷಪೂರಿತಗೊಳಿಸಬಹುದು. ಕೋಪದಲ್ಲಿ ನೀವು ಆಡುವ ಒಂದು ಕಠೋರ ಮಾತು ನಿಮ್ಮ ವರ್ಷಗಳ ಸಂಬಂಧವನ್ನು, ವಿಶೇಷವಾಗಿ ಕುಟುಂಬ ಮತ್ತು ಹಣಕಾಸಿನ ಒಪ್ಪಂದಗಳನ್ನು ಮುರಿದು ಹಾಕಬಹುದು.
ನಾನೇ ಸರಿ ಎಂಬ ಭಾವನೆ ಹೆಚ್ಚಾಗಬಹುದು. ಆದರೆ ಭಯಪಡಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರವಿದೆ. ಪ್ರತಿ ಶನಿವಾರ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ, ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಅಂತಿಮ ಹಂತದ ಸಾಡೇಸಾತಿ ಶನಿಯ ಪ್ರಭಾವವನ್ನು ಕಡಿಮೆ ಮಾಡಲು ಬಡವರಿಗೆ, ವೃದ್ಧರಿಗೆ ಅಥವಾ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಪ್ರತಿದಿನ ದುರ್ಗಾ ದೇವಿಯ ಮಂತ್ರವನ್ನು ಓಂ ದುನ್ ದುರ್ಗಾಯೇ ನಮಃ ಪಠಿಸಿ. ಕುಟುಂಬದೊಂದಿಗೆ ಮಾತನಾಡುವಾಗ ಕೋಪ ಬಂದಾಗ ನೀರು ಕುಡಿದು 10 ಹೆಜ್ಜೆ ನಡೆದು ನಂತರ ಮಾತನಾಡಿ. ಪ್ರತಿದಿನ ಬೆಳಿಗ್ಗೆ ಗಣಪತಿಯ ದರ್ಶನ ಮಾಡಿ ಅಥವಾ ಓಂ ಗಂ ಗಣಪತಯೇ ನಮಃ ಎಂದು ಜಪಿಸಿ ಧ್ಯಾನವನ್ನು ಅಭ್ಯಾಸ ಮಾಡಿ. ಈ ಸವಾಲು ನಿಮ್ಮನ್ನು ಸೋಲಿಸಲು ಬರುತ್ತಿಲ್ಲ, ಬದಲಾಗಿ ಯಶಸ್ಸಿನ ಜೊತೆಗೆ ವಿನಯ, ತಾಳ್ಮೆ ಮತ್ತು ಆರೋಗ್ಯದ ಮಹತ್ವವನ್ನು ಕಲಿಸಲು ಬರುತ್ತಿದೆ ಎಂಬುದನ್ನು ಮರೆಯಬೇಡಿ. ಹಾಗಾದರೆ ಕುಂಭ ರಾಶಿಯವರೇ, ನವೆಂಬರ್ ತಿಂಗಳು ನಿಮಗೆ ಅವಕಾಶಗಳ ಖಜಾನೆಯನ್ನೇ ಹೊತ್ತು ತರುತ್ತಿದೆ. ಒಂದೆಡೆ ಕರ್ಮ ರಾಜಯೋಗವು ನಿಮ್ಮ ವೃತ್ತಿ ಮತ್ತು ಅಧಿಕಾರವನ್ನು ಉತ್ತುಂಗಕ್ಕೆ ಏರಿಸಲಿದೆ. ಮತ್ತೊಂದೆಡೆ ಶನಿದೇವನು ನಿಮ್ಮ ಆರೋಗ್ಯ ಮತ್ತು ಮಾತಿನ ಪರೀಕ್ಷೆ ನಡೆಸಲಿದ್ದಾನೆ. ನೀವು ಕುಂಭ ಸಮಚಿತ್ತದ ಪ್ರತೀಕ. ನಾನು ತಿಳಿಸಿದ ಪರಿಹಾರಗಳನ್ನು ಪಾಲಿಸಿ ತಾಳ್ಮೆ ಮತ್ತು ವಿವೇಕದಿಂದ ಮುನ್ನಡೆದರೆ ನೀವು ಈ ಸವಾಲನ್ನು ಗೆದ್ದು ನವೆಂಬರ್ ತಿಂಗಳನ್ನು ನಿಮ್ಮ ಜೀವನದ ಒಂದು ಸ್ಮರಣೀಯ ಮತ್ತು ವಿಜಯಶಾಲಿಯಾದ ಅಧ್ಯಾಯವನ್ನಾಗಿ ಮಾಡಿಕೊಳ್ಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.